ಮಡಿಕೆ ಬಿರಿಯಾನಿ ಕಟ್ಟಿಗೆ ಒಲೆಯಲ್ಲಿ ಮಾಡಿದ್ದೀನಿ. ಇವತ್ತು ಬನ್ನಿ ಗ್ಯಾಸ್ ಸ್ಟವಲ್ಲಿ ಸಿಂಪಲಾಗಿ ಪರ್ಫೆಕ್ಟಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ. ನೀರಿನ ಅಳತೆ ಎಲ್ಲ ಕರೆಕ್ಟಾಗಿ ಬಂದುಬಿಟ್ಟು ಉದುರುದುರಾಗಿರುವಂತಹ ಬಿರಿಯಾನಿ. ಅದಕ್ಕೋಸ್ಕರ ಮೊದಲು ಮಡಿಕೆ ಬಿಸಿ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲಿ. ತುಪ್ಪದಲ್ಲಿ ಈರುಳ್ಳಿ ನಟ್ಸ್ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಒಂದು ಪೇಸ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಏನೆಲ್ಲ ಇದೆ ಅಂತ ತೋರಿಸಿದ್ದೀನಿ. ಆಮೇಲೆ ಪ್ಯಾ ಮಡಿಕೆ ಬಿಸಿ ಮಾಡಿಬಿಟ್ಟು ಸ್ವಲ್ಪ ತುಪ್ಪ ಸ್ವಲ್ಪ ಎಣ್ಣೆನೂ ಹಾಕ್ಕೊಳ್ಳಿ. ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ವಲ್ಪ ಸೇರಿಸ್ಕೊಳ್ಳಿ. ಎಲ್ಲ ಕೂಡ ಒಂದು ಸಲ ತುಪ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ. ಆಮೇಲೆ ನಾವಿಲ್ಲಿ ರೆಡಿ ಮಾಡಿಟ್ಟಿರುವಂಥ ಪೇಸ್ಟ್ ಇದೆಯಲ್ವ, ಅದನ್ನು ಕೂಡ ಹಾಕ್ಬಿಟ್ಟು ಎಲ್ಲ ಕೂಡ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಫ್ಲೇಮ್ ಯಾವತ್ತು ಇವಾಗ ಮೀಡಿಯಮ್ ಲೋದಿಂದ ಮೀಡಿಯಮ್ ಮಾಡ್ಕೊಳ್ಳಿ. ಸ್ವಲ್ಪ ಅರಶಿನ ಹುಡಿ, ಆಮೇಲೆ ಬಿರಿಯಾನಿ ಮಸಾಲ ನಾನೇ ಮಾಡ್ಕೊಂಡಿದ್ದೀನಿ, ಇಲ್ಲ ಅಂದರೆ ಪ್ಯಾಕೆಟಲ್ಲಿ ಹಾಕ್ಕೊಳ್ಳಿ. ಸ್ವಲ್ಪ ಗರಂ ಮಸಾಲ ಕೂಡ ಹಾಕ್ಕೊಳ್ಳಿ. ಎಲ್ಲ ಕೂಡ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಮಿಕ್ಸ್ ಮಾಡಿದ ಮೇಲೆ ಒಳ್ಳೆ ಪೇಸ್ಟ್ ಥರ ಬರಬೇಕು ಆ ಮಸಾಲ. ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮಿಂದ ಮೀಡಿಯಮ್ ಫ್ಲೇಮ್ ತನಕ ಇಟ್ಬಿಟ್ಟು ಮಾಡಬೇಕು ಇದನ್ನು. ಸ್ವಲ್ಪ ಮೆಣಸಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ, ಕಾಶ್ಮೀರಿ ಮೆಣಸಿನ ಹುಡಿ, ಒಳ್ಳೆ ಚೆನ್ನಾಗಿ ಕಲರ್ ಸಿಗಲಿ ಅಂತ. ಎಲ್ಲ ಕೂಡ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಅರ್ಧ ಕಪ್ಪಿನಷ್ಟು ಮೊಸರು ಕೂಡ ಹಾಕ್ಕೊಳ್ಳಿ, ಅವುಗಳ ಪೇಸ್ಟ್ ಥರ ಬರುತ್ತೆ ನೋಡಿ ಈ ರೀತಿ. ಇಲ್ಲಿ ಚಿಕನ್ ನಾನು ಒಂದು ಕೆ ಜಿಯಷ್ಟು ಚಿಕನ್ ಬೇಯಿಸಿಟ್ಕೊಂಡಿದ್ದೀನಿ. ಅದಕ್ಕೆ ಮೆಣಸಿನ ಹುಡಿ, ಅರಿಶಿನ ಹುಡಿ, ಆಮೇಲೆ ಉಪ್ಪು ಹಾಕ್ಕೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಈರುಳ್ಳಿ ಹಾಕ್ಬಿಟ್ಟು ಒಗ್ಗರಣೆ ಹಾಕ್ಬಿಟ್ಟು ಒಂದು ಮುಕ್ಕಾಲು ಭಾಗದಷ್ಟು ಬೇಯಿಸಿಟ್ಕೊಂಡಿದ್ದೀನಿ. ಎಲ್ಲ ಹಾಕ್ಬಿಟ್ಟು ಇದನ್ನು ಸ್ವಲ್ಪ ಮಸಾಲೆ ಎಲ್ಲ ಎಳೆಯುವ ರೀತಿಯಲ್ಲಿ ಇದನ್ನು ಬೇಯಿಸ್ಕೊಳ್ಳಿ ಈ ರೀತಿ. ನೋಡಿ, ಇಲ್ಲಿ ಬಾಸುಮತಿ ಅಕ್ಕಿ ಮೂರು ಗ್ಲಾಸ್ನಷ್ಟು ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೀನಿ, ಎಕ್ಸ್ಟ್ರಾ ನೀರೆಲ್ಲ ತೆಗೆದಿಟ್ಟಿದ್ದೀನಿ. ಇನ್ನು ಇದನ್ನೆಲ್ಲ ಕೂಡ ಇದಕ್ಕೆ ಹಾಕ್ಕೊಳ್ಳಿ. ಇವಾಗ ಲೋ ಫ್ಲೇಮಲ್ಲಿ ಇಡಬೇಕು, ಇನ್ನು ನೀವು ಫ್ಲೇಮ್ ಜಾಸ್ತಿ ಮಾಡೋದಕ್ಕೆ ಹೋಗಬೇಡಿ. ಇವಾಗ ಇದಕ್ಕೆ ನಾನು ಮೂರು ಗ್ಲಾಸ್ಗೆ ನಾನಿಲ್ಲಿ ಐದು ಗ್ಲಾಸ್ ನೀರು ಹಾಕ್ತಾ ಇದ್ದೀನಿ. ಯಾಕಂದರೆ ಒಂದು ಗ್ಲಾಸ್ನಷ್ಟು ಅಲ್ಲಿ ಆಲ್ರೆಡಿ ಗ್ರೇವಿ ಇದೆ, ಆದ ಕಾರಣ ಜಾಸ್ತಿ ಹಾಕ್ತಾ ಇಲ್ಲ, ಡಬಲೇ ಹಾಕ್ತಾ ಇರೋದು. ಆದರೆ ಒಂದು ಗ್ಲಾಸ್ನಷ್ಟು ಗ್ರೇವಿ ಇದೆ, ಜಾಸ್ತಿ ನೀರು ಸೇರಿಸಬೇಡಿ. ಫ್ರೈ ಮಾಡಿಟ್ಟಿರುವ ಈರುಳ್ಳಿ, ಗೋಡಂಬಿ, ದ್ರಾಕ್ಷಿ ಎಲ್ಲ ಇದೆಯಲ್ವ, ಎಲ್ಲ ಇದಕ್ಕೆ ಹಾಕ್ಕೊಳ್ಳಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳಿ. ಸ್ವಲ್ಪ ಕುದಿ ಬರಲಿ. ಆಮೇಲೆ ಬಾಳೆ ಎಲೆ ಇಟ್ಬಿಟ್ಟು ಇದನ್ನು ಟೈಟಾಗಿ ಕಟ್ಬಿಟ್ಟು ಲೋ ಫ್ಲೇಮಲ್ಲಿ ಒಂದು ಹದಿನೈದು ನಿಮಿಷದಿಂದ ಇಪ್ಪತ್ತು ನಿಮಿಷ ತನಕ ಇದನ್ನು ಬೇಯಿಸಬೇಕು. ಬೇಯ್ತಾ ಇದೆ ನೋಡಿ, ಸಾಕು. ಆಫ್ ಮಾಡ್ತೀನಿ. ಆಫ್ ಮಾಡಿಬಿಟ್ಟು ಆವಾಗಲೇ ಓಪನ್ ಮಾಡಬೇಡಿ, ಸ್ವಲ್ಪ ಆರಿದ ಮೇಲೆ ಇದನ್ನು ಓಪನ್ ಮಾಡ್ಕೊಳ್ಳಿ. ನೋಡಿ, ಇನ್ನು ಇದನ್ನು ಮಿಕ್ಸ್ ಮಾಡೋದು ಬೇಡ ಇವಾಗ, ಹಾಗೆ ಸ್ವಲ್ಪ ಮುಚ್ಚಿಟ್ಕೊಳ್ಳಿ. ಇದರ ಮೇಲ್ಗಡೆ ಸ್ವಲ್ಪ ಗೋಡಂಬಿ, ದ್ರಾಕ್ಷಿ, ಈರುಳ್ಳಿ ಎಲ್ಲ ಹಾಕ್ಕೊಳ್ಳಿ ಫ್ರೈ ಮಾಡಿಟ್ಟಿರೋದು. ಸ್ವಲ್ಪ ಹೊತ್ತಿದು ಆರಬೇಕು, ಫುಲ್ಲಾಗಿ ಆರಬೇಕು, ಸ್ವಲ್ಪ ಅಂತ ಅಲ್ಲ. ನೋಡಿ, ಈ ರೀತಿ ಇಡ್ತಾ ಇದ್ದೀನಿ. ಫುಲ್ಲಾಗಿ ಆರಿದ ಮೇಲೆ ನೀವು ತೆಗೆದ್ರೆ ಮಾತ್ರ ನಿಮಗೆ ಉದುರು ಉದುರಾಗಿರುವಂತಹ ಒಂದು ಮಡಕೆ ಬಿರಿಯಾನಿ ರೆಡಿ ಆಗ್ಬೋದು. ನೋಡಿ, ಎಷ್ಟೊಂದು ಕರೆಕ್ಟಾಗಿ ಬಂದಿದೆ. ಒಂದು ವೇಳೆ ಸ್ವಲ್ಪ ನೀರು ಹೆಚ್ಚಾಗಿರೋ ಟೆನ್ಷನ್ ಮಾಡಬೇಡಿ, ಲೋ ಫ್ಲೇಮಲ್ಲಿಟ್ಟು ಓಪನ್ ಮಾಡಿಕೊಂಡು ಬೇಯಿಸ್ಕೊಳ್ಳಿ. Okay, thank you.